ಅಧ್ಯಕ್ಷರೇ ಅಧ್ಯಕ್ಷರೇ ಒಂದೇ ಒಂದೇ ನಿಮಿಷ.
ಒಂದ್ಸ ಒಂದ್ಸ ಮಂತ್ರಿ ಅವರೇ ಮಂತ್ರಿ ಅವರೇ ಅವ್ರದ್ದು ಪಾಯಿಂಟ್ ಅದೇ ಹೇಳಿ.
ಅಧ್ಯಕ್ಷರೇ, ಅವಕಾಶ ಕೊಟ್ಟಾಗ ಧನ್ಯವಾದ. ಈ ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ಏನೀಗ ಪ್ರಸ್ತಾಪ ಆಗಿದೆ, ಉದಾಹರಣೆಗೆ ನಮ್ಮ ಇಳಂತಿಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಮೂರ್ ಸಾವಿರದ ಏಳ್ನೂರ ಎಂ ತೊಂಬತ್ತೊಂದು ಮಿಲಿಮೀಟರ್ ನೀರು ನಿಂತಿದೆ, ನೀರು ಮಳೆ ಬಿದ್ದಿದೆ. ಆ ಸಂದರ್ಭದಲ್ಲಿ ಐವತ್ತೆಂಟು ಸಾವಿರ ಬೆಳೆ ವಿಮೆ ಇಡೀ ಪಂಚಾಯತ್ ವ್ಯಾಪ್ತಿಯ ಕೃಷಿಕರಿಗೆ ಸಿಕ್ಕಿದೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಇಸುವಿಗೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತಾರು ಮಿಲಿಮೀಟರ್ ಮಳೆ ಬಂದಿದೆ ಬಂದಿದೆ ಇಪ್ಪತ್ತೈದು ಸಾವಿರ ವಿಮೆ ಬಂದಿರತಕ್ಕಂಥ. ಮ ಅದೇ ರೀತಿ ಒಂದು ಉದಾಹರಣೆ ಹೇಳ್ತೇನೆ. ಮಲವಂತಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಮೂರ್ ಸಾವಿರದ ಏಳ್ನೂರ ನಲವತ್ತಾರು ಮಿಲಿಮೀಟರ್ ಮಳೆ ಬಿದ್ದರೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಾಲ್ಕು ಸಾವಿರದ ಆರುನೂರ ಹದಿಮೂರು ಮಿಲಿಮೀಟರ್ ಮಳೆ ಬಿದ್ದಿದೆ, ಮೂವತ್ತೇಳು ಸಾವಿರ ವಿಮೆ ಬಿದ್ದಿದೆ.
ಓಕೆ,
ಈ ತರದ ತಾರತಮ್ಯಗಳು ಒಂದು ಪಂಚಾಯತಿಯಿಂದ ಒಂದು ಪಂಚಾಯತಿಗೆ ವೇರಿಯೇಷನ್ ಬರ್ತಾ ಇದೆ. ವೇರಿಯೇಷನ್ ಯಾಕೆ ಬಂದ್ರೆ, ನಾವು ಉದಾಹರಣೆಗೆ ಇಲ್ಲಿ ಅಧಿಕಾರಿಗಳು ಹೇಳ್ತಾರೆ ಮಳೆ ಮಾಪನದ ಸ ಅದು ಸರಿ ಇಲ್ಲದ ಕಾರಣಕ್ಕೋಸ್ಕರ ಆಗಿರ್ಬೋದು ಅಂತ. ಆದ್ರೆ ಕಳೆದ ವರ್ಷ ಬಿದ್ದ ಮಳೆಗಿಂತ ಈ ವರ್ಷ ಜಾಸ್ತಿ ಮಳೆ ಬಿದ್ದಾಗ ಪ್ರೀ ಪ್ರೀಮಿಯಂ ಮೊತ್ತ ಜಾಸ್ತಿ ಬರ ಇದು ಮೊತ್ತ ಜಾಸ್ತಿ ಬರಬೇಕಿತ್ತು ಕೃಷಿಕರಿಗೆ.
ಅದನ್ನೇ ಅದನ್ನೇ ಅಶೋಕ್ ರೈ ಕೂಡ ಹೇಳಿದಲ್ಲ. ಈಗ ಮಂತ್ರಿಗ
ಇವತ್ತು ಕರಿಮೆಣಸು ಬೆಳೆಗಾರರಿಗೆ ಮತ್ತು ಅಡಿಕೆ ಬೆಳೆಗಾರರಿಗೆ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ತುಂಬಾ ಇದರಿಂದಾಗಿ ಬೆಳೆ ವಿಮೆಯಲ್ಲಿ ತುಂಬಾ ಕಡಿಮೆ ಬಿದ್ದಿದೆ.
ಓಕೆ ಹರೀಶ್ ಅವರೇ, ಅಶೋಕ್ ರೈ ಅದನ್ನೇ ಹೇಳಿದ್ದೀಗ.
ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ ಅಧ್ಯಕ್ಷರೇ, ದಯವಿಟ್ಟು ಇದನ್ನು ಸರಿಪಡಿಸಿಕೊಳ್ಬೇಕು, ಕೃಷಿಕರಿಗೆ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು.
ಆಯ್ತಾ, ಉತ್ತರ ಕೊಡಿ,
ಈ ವೇಳೆ ವಿಮೆಯನ್ನು ನಂಬಿಕೊಂಡು ತುಂಬಾ ಜನ ಬದುಕ್ತಕ್ಕಂಥ ಕೃಷಿಕರಿದ್ದಾರೆ.
ಉತ್ತರ ಬರ್ಲಿ. ಆಯ್ತು, ಈಗ ಉತ್ತರ ಕೊಡ್ಲಿ.
ದಯವಿಟ್ಟು ಅಡಿಕೆ ಬೆಳೆಗಾರರು, ಕರಿಮೆಣಸು ಬೆಳೆಗಾರರಿಗೆ ಒಂದು ಅವಕಾಶ ಮಾಡಿಕೊಡಬೇಕು, ಈ ವಿಮೆ ವ್ಯವಸ್ಥೆಯನ್ನು ಸುಧಾರಣೆ ಮಾಡಿಕೊಡ್ಬೇಕನ್ನುವಂಥದ್ದು.
ಈಗ ಅಶೋಕ್ ರೈ ಹೇಳಿದ್ದಾನೆ, ತಾವು ಹೇಳಿದ್ದೀರಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದೇ ಒಂದೇ ನಿಮಿಷ.
ಒಂದ್ಸ ಒಂದ್ಸ ಮಂತ್ರಿ ಅವರೇ ಮಂತ್ರಿ ಅವರೇ ಅವ್ರದ್ದು ಪಾಯಿಂಟ್ ಅದೇ ಹೇಳಿ.
ಅಧ್ಯಕ್ಷರೇ, ಅವಕಾಶ ಕೊಟ್ಟಾಗ ಧನ್ಯವಾದ. ಈ ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ಏನೀಗ ಪ್ರಸ್ತಾಪ ಆಗಿದೆ, ಉದಾಹರಣೆಗೆ ನಮ್ಮ ಇಳಂತಿಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಮೂರ್ ಸಾವಿರದ ಏಳ್ನೂರ ಎಂ ತೊಂಬತ್ತೊಂದು ಮಿಲಿಮೀಟರ್ ನೀರು ನಿಂತಿದೆ, ನೀರು ಮಳೆ ಬಿದ್ದಿದೆ. ಆ ಸಂದರ್ಭದಲ್ಲಿ ಐವತ್ತೆಂಟು ಸಾವಿರ ಬೆಳೆ ವಿಮೆ ಇಡೀ ಪಂಚಾಯತ್ ವ್ಯಾಪ್ತಿಯ ಕೃಷಿಕರಿಗೆ ಸಿಕ್ಕಿದೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಇಸುವಿಗೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತಾರು ಮಿಲಿಮೀಟರ್ ಮಳೆ ಬಂದಿದೆ ಬಂದಿದೆ ಇಪ್ಪತ್ತೈದು ಸಾವಿರ ವಿಮೆ ಬಂದಿರತಕ್ಕಂಥ. ಮ ಅದೇ ರೀತಿ ಒಂದು ಉದಾಹರಣೆ ಹೇಳ್ತೇನೆ. ಮಲವಂತಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಮೂರ್ ಸಾವಿರದ ಏಳ್ನೂರ ನಲವತ್ತಾರು ಮಿಲಿಮೀಟರ್ ಮಳೆ ಬಿದ್ದರೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಾಲ್ಕು ಸಾವಿರದ ಆರುನೂರ ಹದಿಮೂರು ಮಿಲಿಮೀಟರ್ ಮಳೆ ಬಿದ್ದಿದೆ, ಮೂವತ್ತೇಳು ಸಾವಿರ ವಿಮೆ ಬಿದ್ದಿದೆ.
ಓಕೆ,
ಈ ತರದ ತಾರತಮ್ಯಗಳು ಒಂದು ಪಂಚಾಯತಿಯಿಂದ ಒಂದು ಪಂಚಾಯತಿಗೆ ವೇರಿಯೇಷನ್ ಬರ್ತಾ ಇದೆ. ವೇರಿಯೇಷನ್ ಯಾಕೆ ಬಂದ್ರೆ, ನಾವು ಉದಾಹರಣೆಗೆ ಇಲ್ಲಿ ಅಧಿಕಾರಿಗಳು ಹೇಳ್ತಾರೆ ಮಳೆ ಮಾಪನದ ಸ ಅದು ಸರಿ ಇಲ್ಲದ ಕಾರಣಕ್ಕೋಸ್ಕರ ಆಗಿರ್ಬೋದು ಅಂತ. ಆದ್ರೆ ಕಳೆದ ವರ್ಷ ಬಿದ್ದ ಮಳೆಗಿಂತ ಈ ವರ್ಷ ಜಾಸ್ತಿ ಮಳೆ ಬಿದ್ದಾಗ ಪ್ರೀ ಪ್ರೀಮಿಯಂ ಮೊತ್ತ ಜಾಸ್ತಿ ಬರ ಇದು ಮೊತ್ತ ಜಾಸ್ತಿ ಬರಬೇಕಿತ್ತು ಕೃಷಿಕರಿಗೆ.
ಅದನ್ನೇ ಅದನ್ನೇ ಅಶೋಕ್ ರೈ ಕೂಡ ಹೇಳಿದಲ್ಲ. ಈಗ ಮಂತ್ರಿಗ
ಇವತ್ತು ಕರಿಮೆಣಸು ಬೆಳೆಗಾರರಿಗೆ ಮತ್ತು ಅಡಿಕೆ ಬೆಳೆಗಾರರಿಗೆ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ತುಂಬಾ ಇದರಿಂದಾಗಿ ಬೆಳೆ ವಿಮೆಯಲ್ಲಿ ತುಂಬಾ ಕಡಿಮೆ ಬಿದ್ದಿದೆ.
ಓಕೆ ಹರೀಶ್ ಅವರೇ, ಅಶೋಕ್ ರೈ ಅದನ್ನೇ ಹೇಳಿದ್ದೀಗ.
ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ ಅಧ್ಯಕ್ಷರೇ, ದಯವಿಟ್ಟು ಇದನ್ನು ಸರಿಪಡಿಸಿಕೊಳ್ಬೇಕು, ಕೃಷಿಕರಿಗೆ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು.
ಆಯ್ತಾ, ಉತ್ತರ ಕೊಡಿ,
ಈ ವೇಳೆ ವಿಮೆಯನ್ನು ನಂಬಿಕೊಂಡು ತುಂಬಾ ಜನ ಬದುಕ್ತಕ್ಕಂಥ ಕೃಷಿಕರಿದ್ದಾರೆ.
ಉತ್ತರ ಬರ್ಲಿ. ಆಯ್ತು, ಈಗ ಉತ್ತರ ಕೊಡ್ಲಿ.
ದಯವಿಟ್ಟು ಅಡಿಕೆ ಬೆಳೆಗಾರರು, ಕರಿಮೆಣಸು ಬೆಳೆಗಾರರಿಗೆ ಒಂದು ಅವಕಾಶ ಮಾಡಿಕೊಡಬೇಕು, ಈ ವಿಮೆ ವ್ಯವಸ್ಥೆಯನ್ನು ಸುಧಾರಣೆ ಮಾಡಿಕೊಡ್ಬೇಕನ್ನುವಂಥದ್ದು.
ಈಗ ಅಶೋಕ ಹೇಳಿದ್ದಾನೆ, ತಾವು ಹೇಳಿದ್ದೀರಿ.